ಒಂದೇ ದಿನಕ್ಕೆ ಕೈ ಕೊಟ್ಟಿದೆ ಬಿಜೆಪಿಯ ಕಚೇರಿಯಲ್ಲಿ ಅಳವಡಿಸಿರುವಂತಹ ಮೆಟಲ್ ಡಿಟೆಕ್ಟರ್. ಅಂದರೆ ಯಾವಾಗ ಗೊತ್ತಾಯ್ತಲ್ಲ, ಈ ಈ ಯಾವಾಗ ರಾಮೇಶ್ವರಂ ಕೆಫೆಯಲ್ಲಿ ಏನು ಮಾಡಿದ್ರಲ್ಲ, ಬಾಂಬ್ ಬ್ಲಾಸ್ಟನ್ನು ಹಾಕಿದ್ರಲ್ಲ, ಅದು ಪ್ಲಾನ್ ಬೇರೆ ಇತ್ತು ಉಗ್ರರದು. ಸೊ ಹಂಗಾಗಿ ಬಿಜೆಪಿ ಕಚೇರಿಗೆ ಹಾಕಬೇಕಾಗಿತ್ತು, ಬಟ್ ಅದು ಪ್ಲಾನ್ ಫ್ಲಾಪ್ ಆಯಿತು. ಹಾಗಾಗಿ ಬಿಜೆಪಿ ಕಚೇರಿಯಲ್ಲಿ ಮುಂಜಾಗ್ರತಾ ಕ್ರಮವಾಗಿ ಈಗ ಈ ರೀತಿಯಾಗಿ ಭದ್ರತೆಯನ್ನು ಕೈಗೊಳ್ಳಲಾಗ್ತಾ ಇದೆ. ಡಿಟೆಕ್ಟರ್ ಮೂಲಕ ಹಾದು ಹೋಗುವಂಥ ಮಷಿನ್ ಇದೆಯಲ್ಲ, ಅಲ್ಲಿ ಈಗ ಹೋದರೂ ಕೂಡ ಅದು ಸೈಲೆಂಟ್ ಆಗಿದೆ. ಅಲ್ಲಿ ಈ ಮಷಿನ್ ವರ್ಕ್ ಏನಾದರೂ ಇತ್ತು ಅಂತಂದರೆ ಅದು ಸೌಂಡ್ ಬಂದ್ಬಿಡುತ್ತೆ, ಬಟ್ ಹಂಗೆ ಆಗ್ತಾ ಇಲ್ಲ, ಕೆಟ್ಟು ಹೋಗಿದೆ ಈಗ. ಸೊ ಒಂದೇ ದಿನಕ್ಕೆ ಕೈ ಕೊಟ್ಟಿರುವಂಥದ್ದು ಬಿಜೆಪಿಯ ಕಚೇರಿಯಲ್ಲಿ ಅಳವಡಿಸಿರುವಂಥ ಮೆಟಲ್ ಡಿಟೆಕ್ಟರ್. ಡಿಟೆಕ್ಟರ್ ಮೂಲಕ ಹಾದು ಹೋದರೂ ಕೂಡ ಮಷಿನ್ ಕೆಲಸ ಮಾಡ್ತಾ ಇಲ್ಲ. ಸೊ Zee Kannada News ನ ರಿಯಾಲಿಟಿ ಚೆಕ್ನಲ್ಲಿ ಈ ಒಂದು ವಿಷಯ ಈಗ ಬಹಿರಂಗ ಆಗಿದೆ. ಕೆಲ ದಿನಗಳಲ್ಲೇ ಕೆಲಸವನ್ನ ಈ ಮೆಟಲ್ ಡಿಟೆಕ್ಟರ್ ನಿಲ್ಲಿಸಿರುವಂಥದ್ದು. ಕಚೇರಿಗೆ ಬಾಂಬ್ ಇಡಲು ಪ್ಲಾನ್ ಮಾಡಲಾಗಿತ್ತು ಅನ್ನುವಂಥ ಶಂಕಿತ ಉಗ್ರರ ಒಂದು ಚಾರ್ಜ್ ಶೀಟಲ್ಲಿ ಏನಿತ್ತಲ್ಲ ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಭದ್ರತೆ ಕೊಳ್ಳಲಾಗ್ತಾ ಇದೆ. ಇದರ ಹಿನ್ನೆಲೆಯಲ್ಲಿ ಪೊಲೀಸ್ ಭದ್ರತೆಯ ಜೊತೆಗೆ ಮೆಟಲ್ ಡಿಟೆಕ್ಟರ್ನ ಅಳವಡಿಸಲಾಗಿತ್ತು. ಆದರೆ ಇವತ್ತು ಆ ಒಂದು ಮೆಟಲ್ ಡಿಟೆಕ್ಟರ್ ಇದೆಯಲ್ಲ ಕೆಟ್ಟು ನಿಂತು ಹೋಗಿದೆ. ಸೊ ಡಿಟೆಕ್ಟರ್ ಗೇಟ್ ಮೂಲಕ ಹೋದರೂ ಕೂಡ ಯಾವುದೇ ರೀತಿಯಾಗಿ ಅಲ್ಲಿ ಸೌಂಡ್ ಬರ್ತಾ ಇಲ್ಲ. ಸೊ ಹಂಗಾಗಿ ಏನು ಕಾಟಾಚಾರಕ್ಕೆ ಅಳವಡಿಸಿದ್ರ, ಯಾರು ಕಾಟಾಚಾರಕ್ಕಂತಲ್ಲ, ಯಾಕಂದರೆ ಅವರಿಗೆ ಭಯ ಇರುತ್ತೆ, ಬಟ್ ಏನು ಗೊತ್ತಿಲ್ಲ, ಏನು ಸಮಸ್ಯೆ ಆಗಿದೆಯೋ ಏನೋ ಗೊತ್ತಿಲ್ಲ. ಸೊ ಒಂದೇ ದಿನಕ್ಕೆ ಕೈ ಕೊಟ್ಟಿದೆಯಂತೆ. ಸೊ ಅದನ್ನು ಮತ್ತೆ ರಿಪೇರಿ ಮಾಡಬೇಕಾಗುತ್ತೆ, ಮತ್ತೆ ಅದನ್ನು ತೆಗೆದು ಮತ್ತೊಮ್ಮೆ ಅದನ್ನು ಅಳವಡಿಸುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ಯಾಕೆ ಅಂತಂದರೆ ಉಗ್ರರ ಕಣ್ಣು ಬಿದ್ದಿರುವಂಥದ್ದು ಬಿ ಜೆ ಪಿಯ ಕಚೇರಿಯ ಮೇಲೆ. ಸೊ ಹಂಗಾಗಿ ಅವತ್ತಿನ ದಿನ ಬಚಾವಾಗಿದ್ದಾರೆ ಎಲ್ಲರೂ, ಇಲ್ಲಾಂದರೆ ಅದು ಬೇರೆಯೇ ಕತೆ ಆಗ್ತಾ ಇತ್ತು. ಸೊ ಬಿ ಜೆ ಪಿಯ ಕಚೇರಿಯಲ್ಲಿ ಇಡಬೇಕು ಅನ್ನುವಂಥ ಪ್ಲಾನ್ ಇತ್ತು, ಬಟ್ ಅದು ಫ್ಲಾಪ್ ಆಗಿರುವಂಥ ಹಿನ್ನೆಲೆಯಲ್ಲಿ ಬೇರೆ ಕಡೆ ಅದನ್ನು ಬ್ಲಾಸ್ಟ್ ಮಾಡಿದರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಜನಾರ್ದನ್, ಈಗ ಒಂದೇ ದಿನಕ್ಕೆ ಈ ಒಂದು ಡಿಟೆಕ್ಟರ್ ಕೆಟ್ಟು ಹೋಗಿರುವಂಥ ಹಿನ್ನೆಲೆಯಲ್ಲಿ ಸೊ ಏನು ಅಂದರೆ ಕಳಪೆ ಗುಣಮಟ್ಟದಿತ್ತ ಅಥವಾ ಯಾಕೆ ಅಂದರೆ ಏನು ಸಮಸ್ಯೆ ಆಗಿತ್ತು ಅಂತೇಳಿ?
ಕುಮಾರ್, ಸಾಮಾನ್ಯವಾಗಿ ಒಂದು ಏನಾದ್ರೂ ಒಂದು ಅವಘಡ ನಡೀತು ಅಥವಾ ಅವಘಡ ನಡೆಯುತ್ತೆ ಅನ್ನೋ ಸೂಚನೆ ಸಿಕ್ಕಂತ ಸಂದರ್ಭದಲ್ಲಿ ಭದ್ರತೆಯನ್ನ ಹೆಚ್ಚುಪಡಿಸುತ್ತ ಹೆಚ್ಚಿನ ಭದ್ರತೆಯನ್ನ ನೀಡೋದು ಸಾಮಾನ್ಯ. ನಾವು ವಿಧಾನಸೌಧದಲ್ಲೂ ಕೂಡ ಈ ತರ ಒಂದು ಪ್ರಕ್ರಿಯೆಯನ್ನ ನೋಡಿದೀವಿ. ಈ ಹಿಂದೆ ವಿಧಾನಸೌಧ ಒಳಗಡೆಯಲ್ಲಿ ವಿಧಾನಸಭೆಯ ಆವರಣ ಸಭೆಯಲ್ಲಿ ಎಂ ಎಲ್ ಎ ಸೀಟ್ ಮೇಲೆ ಬೇರೆ ಯಾರೋ ಬಂದು ಕೂತ್ಕೊಂಡ ಸಂದರ್ಭದಲ್ಲಿ ಬಿಗಿ ಭದ್ರತೆಯನ್ನ ಮಾಡಲಾಗಿತ್ತು. ಇಡೀ ವಿಧಾನಸೌಧ ಸುತ್ತಮುತ್ತ ಯಾರು ಕೂಡ ಒಳಗಡೆ ಹೋಗೋದಾದ್ರೂ ಪ್ರತಿಯೊಬ್ಬರನ್ನು ತಪಾಸಣೆ ಮಾಡಿ, ಪಾಸ್ ಚೆಕ್ ಮಾಡಿ, ಎಲ್ಲ ಏನ್ ಪ್ರೊಸೀಜರ್ ಇದೆಯೋ ಎಲ್ಲವನ್ನು ಕೂಡ ಮೇಂಟೈನ್ ಮಾಡ್ತಾ ಇದ್ರು. ಅದೇ ರೀತಿ ಬಿಜೆಪಿ ಕಚೇರಿಗೆ ಬಾಂಬ್ ಇಡಬೇಕು ಅಂತ ಪ್ಲಾನ್ ನಡೆದಿತ್ತು ಅನ್ನೋ ವಿಚಾರ ಗೊತ್ತಾದ ನಂತರದಲ್ಲಿ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಇಟ್ಟಂತವರು ಇಲ್ಲಿ ಮೊದಲು ಬಾಂಬ್ ಇಡಬೇಕು ಅಂತ ಪ್ಲಾನ್ ಮಾಡಿದ್ರು ಅನ್ನೋ ವಿಚಾರ ಗೊತ್ತಾದ ನಂತರದಲ್ಲಿ ಭದ್ರತೆಯನ್ನ ಹೆಚ್ಚು ಮಾಡಲಾಗಿತ್ತು. ಭದ್ರತೆ ಅಂದ್ರೆ ವಿಧಾನ ಇದು ಬಿಜೆಪಿ ಕಚೇರಿ ಒಳಗಡೆ ಹೋಗುವಾಗ ತಪಾಸಣೆ ಮಾಡೋದಲ್ದೇನೆ ಅಲ್ಲಿ ಮೆಟಲ್ ಡಿಟೆಕ್ಟರ್ ಅನ್ನ ಹಿಡ್ಕೊಂಡು ತಪಾಸಣೆಯನ್ನ ಮಾಡ್ತಾರೆ, ಬ್ಯಾಗ್ ಅನ್ನ ಚೆಕ್ ಮಾಡ್ತಾರೆ. ಎಲ್ಲವೂ ಮಾಡಿದ ನಂತರದಲ್ಲಿ ಮೆಟಲ್ ಡಿಟೆಕ್ಟರ್ ಗೇಟ್ ಅನ್ನು ಕೂಡ ಅಳವಡಿಸಿದ್ರು ಬಿಜೆಪಿ ಕಚೇರಿ ಒಳಗಡೆ ಹೋಗುವಾಗ. ಅಲ್ಲಿ ನಿನ್ನೆ ಮೊನ್ನೆ ಎಲ್ಲ ಸರಿ ಇತ್ತು, ಅದು ಒಳಗಡೆ ಹೋಗೋಗೆಲ್ಲ ಸೌಂಡ್ ಕೂಡ ಮಾಡ್ತಾ ಇತ್ತು, ಏನೇ ಇದ್ರು ಕೂಡ ಪರಿಶೀಲನೆ ಮಾಡೋದಕ್ಕೆ ಅನುಕೂಲ ಆಗ್ತಾ ಇತ್ತು. ಆದ್ರೆ ಇವತ್ತು ಅಲ್ಲಿ ಒಳಗಡೆ ಹೋಗುವಂತ ಸಂದರ್ಭದಲ್ಲಿ ಯಾವುದೇ ರೀತಿಯ ಸೌಂಡ್ ಬರ್ತಾ ಇರಲಿಲ್ಲ. ಮೊದಲು ಸ್ವಿಚ್ ಆಫ್ ಇರ್ಬೋದು ಅದು ಅಂತ ಹೇಳಿ ಸೆಕ್ಯೂರಿಟಿ ಅದನ್ನ ಪರಿಶೀಲಿಸಿದಾಗ ಸ್ವಿಚ್ ಆನ್ ಮಾಡ್ತಾರೆ, ಎಲ್ಲರನ್ನೂ ಕೂಡ ಪರಿಶೀಲನೆ ಮಾಡಿ ನೋಡ್ತಾರೆ. ಆದ್ರೆ ಯಾವುದೇ ರೀತಿಯಲ್ಲೂ ಕೂಡ ಅದು ಕೆಲಸವನ್ನ ಮಾಡ್ತಾ ಇಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಆ ನಂತರದಲ್ಲೂ ಉಳಿದಂತ ಪೊಲೀಸ್ನವರು ಎಲ್ಲರೂ ಕೂಡ ಬಂದು ಪರಿಶೀಲನೆ ಮಾಡಿದ್ದಾರೆ. ಆದ್ರೆ ಯಾವುದೇ ರೀತಿಯ ಪರಿಣಾಮ ಬೀರಿಲ್ಲ, ಅದು ಹಾಗೆಯೇ ಮುಂದುವರ್ಕೊಂಡಿದೆ. ಕರೆಸಬೇಕು, ಸಂಬಂಧಪಟ್ಟವ್ರನ್ನ ಕರೆಸಬೇಕು ಅನ್ನೋದು ಮಾತನ್ನ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಬಿಜೆಪಿ ಕಚೇರಿಗೆ ಹೆಚ್ಚಿನ ಭದ್ರತೆ ಒದಗಿಸಬೇಕು ಅಂತೇಳಿ ಮೆಟಲ್ ಡಿಟೆಕ್ಟರ್ ಹಾಕಿದ್ರೂ ಸಹಿತ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಅನ್ನೋದು ಇಲ್ಲಿ ಸ್ಪಷ್ಟವಾಗಿದೆ. ಒಂದೇ ದಿನಕ್ಕೆ ಅದು ಕೆಲಸವನ್ನ ಕೈಕೊಟ್ಟು ನಿಂತ್ಕೊಂಡಿದೆ. ಭದ್ರತೆ ಈ ಮಟ್ಟಿಗೆ ಇದ್ರೆ ಇನ್ನು ಯಾವ ರೀತಿಯಲ್ಲಿ ಭದ್ರತೆ ಒದಗಿಸ್ಲಿಕ್ಕೆ ಸಾಧ್ಯ, ಇಂತಹ ಅವಘಡಗಳನ್ನ ತಡಿಲಿಕ್ಕೆ ಹೇಗೆ ಸಾಧ್ಯ ಅನ್ನೋಂಥ ಪ್ರಶ್ನೆ ಮೂಡಿದೆ. ಅದರಲ್ಲೂ ಬಿಜೆಪಿ ಕಚೇರಿಯಲ್ಲಿ ಇವತ್ತು ಸಂಡೇ ಆಗಿದ್ರಿಂದ ಹೆಚ್ಚಿನ ಜನ ಏನು ಬರ್ತಾ ಇಲ್ಲ, ಮುಖಂಡರು ಯಾರು ಕೂಡ ಬಂದಿಲ್ಲ. ಪ್ರತಿದಿನ ಡಾಗ್ ಸ್ಕ್ವಾಡ್ ಇಂದ ಎರಡು ಬಾರಿ ಪರಿಶೀಲನೆ ಮಾಡ್ಲಾಗತ್ತೆ. ಅದರ ಹೊರತಾಗಿಯೂ ಎಲ್ಲಿಯೂ ಕೂಡ ಲೋಪದೋಷ ಆಗಬಾರ್ದು, ಯಾವ ಕಾರಣಕ್ಕೂ ಎಲ್ಲಿಯೂ ಕೂಡ ತಪ್ಪಿಸ್ಕೊಂಡು ಯಾರು ಒಳಗಡೆ ಹೋಗುವಂತ ಪ್ರಯತ್ನವನ್ನ ಯಾರು ದುಷ್ಕರ್ಮಿಗಳು ಮಾಡಬಾರ್ದು ಅನ್ನೋ ಕಾರಣಕ್ಕಾಗಿ ಇಂಥ ಒಂದು ಭದ್ರತೆಯನ್ನ ಒದಗಿಸಿದ್ರೂ ಸಹಿತ ಅದು ವಿಫಲವಾಗಿದೆ. ಆ ನಂತರದಲ್ಲಿ ಪೊಲೀಸ್ ಇಲಾಖೆ ಅದಕ್ಕೆ ಏನ್ ಕ್ರಮ ತೆಗೆದುಕೊಳ್ಳುತ್ತೆ ಅಥವಾ ಬಿಜೆಪಿ ಕಚೇರಿಯಲ್ಲಿ ಇರುವಂತ ಭದ್ರತಾ ವಿಭಾಗದವರು ಏನ್ ಕ್ರಮ ತೆಗೆದುಕೊಳ್ತಾರೆ ಅಂತ ನೋಡ್ಬೇಕಾಗಿದೆ. ಅದನ್ನ ಪರಿಶೀಲಿಸಿ ಬೇರೆದೇ ತಂದಾಕ್ತಾರಾ ಅಥವಾ ಅದನ್ನ ಸರಿಪಡಿಸ್ತಾರಾ ಅಂತ ಕಾದ್ ನೋಡ್ಬೇಕು. ಅಂತ ಇವತ್ತಂತೂ ಬೆಳಿಗ್ಗೆಯಿಂದ ಸಂಜೆವರೆಗೂ ಸಹಿತ ಮೆಟಲ್ ಡಿಟೆಕ್ಟರ್ ಕೈ ಕೊಟ್ಟಿದೆ. ಕೇವಲ ಮ್ಯಾನ್ಯುಯಲ್ ಆಗಿ ಯಾರು ಅಲ್ಲಿ ಪರಿಶೀಲನೆ ಮಾಡ್ಲಿಕ್ಕೆ ನಿಂತ್ಕೊಂಡಿದ್ದಾರೆ ಮೆಟಲ್ ಡಿಟೆಕ್ಟರ್ ಕೈಯಲ್ಲಿ ಇಟ್ಕೊಂಡು, ಅವರಿಂದ ಮಾತ್ರ ತಪಾಸಣೆ ಆಗ್ತಾ ಇದೆ ಹೊರತು ಇಂತಹ ಬೇರೆ ಯಾವುದೇ ರೀತಿಯಲ್ಲೂ ಕೂಡ ತಪಾಸಣೆ ಮಾಡುವಂತ ಕೆಲಸಕ್ಕೆ ಬ್ರೇಕ್ ಬಿದ್ದಿದೆ. ಅದನ್ನ ನಾಳೆ ಸರಿಪಡಿಸುವಂತ ಸಾಧ್ಯತೆ ಇದೆ. Hemkumar.
Yes, okay okay thank you Janardhan ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada News ನೋಡಿ ಆನಂದಿಸಿ.